ರೆಡಿ ಆಗಿ ಬಂದವ್ರು ಯಾರು?
ನಿಧಾನ ಒಂಚೂರು ಹೇಳು, ಮಾತಾಡಿ ಏನ.
Hi, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸ್ವಲ್ಪ ನಿಧಾನ ಬರೋ ನಿಂದು.
ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತೊಂದು ಫಂಕ್ಷನ್ ಇತ್ತು, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಫಂಕ್ಷನ್ಗೆ. ನಮ್ಮ ಅಕ್ಕನ ಮೊಮ್ಮಗಳು, ಅಂದರೆ ಕಸಿನ್ ಸಿಸ್ಟರ್ ಮೊಮ್ಮಗಳು ನಾಮಕರಣ ಇದೆ. ಸೊ ಕಾವ್ಯ, ಕಾವ್ಯನ ಮಗಳು ಕಾವ್ಯ ಅನ್ನುವಂಥವಳು, ಅದಕ್ಕೆ ಹೇಳ್ತಿದ್ದೀನಿ. ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಾಯ್.
ಫೈನಲಿ ಫಂಕ್ಷನಿಗೆ ಬಂದು ಎಲ್ಲ ರೆಡಿಯಾಗಿ, ಅವರು ಕೂಡ ಎಲ್ಲ ರೆಡಿಯಾಗಿ ನಿಂತಿದ್ದರು. ಸೊ ನಾವು ಅವಾಗ ಬಂದು ಒಂದು 12 ಗಂಟೆ ಆಗಿತ್ತು ಅನ್ಕೋತೀನಿ ನಾನು ಫಂಕ್ಷನಿಗೆ ಬಂದಾಗ. ಒರ್ಜಿನಲ್ ಫಂಕ್ಷನ್ ಏನಿದೆ ನಾನು ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ ವಾಯ್ಸು, ಅದೇ ವಾಯ್ಸಲ್ಲಿ. ಬಟ್ ಏನಾಗಿದೆ ಅಂದರೆ ಕಾಪಿರೈಟ್ ಬರ್ತಿದೆ. ನಾವೇನು ವಿಡಿಯೋ ಮಾಡ್ಕೊಂಡಿರ್ತೀವಿ ಅದನ್ನೇ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರ್ತಿದೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಅದೇನು ಗೊತ್ತಿಲ್ಲ, ತುಂಬ ಸೌಂಡಿಗೆ ಏನೋ ಗೊತ್ತಿಲ್ಲ, ಕಾಪಿರೈಟ್ ಅಂತ ಬರ್ತಿದೆ. ಒಂದೆರಡು ವೀಡಿಯೋಗೆ ಹಂಗೆ ಬಂದ್ಬಿಟ್ಟಿದೆ ಕಾಪಿರೈಟ್ ಅಂತ. ಸೊ ಹಂಗಾಗಿ ನಾನು ವಾಯ್ಸ್ ಕೊಡ್ತಾ ಇರೋದು. ಸೊ ನಾವು ಕೂಡ ಅಂದರೆ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವರಿಗೆ ಬೇರೆ ಫಂಕ್ಷನ್ ಇತ್ತು ಅಂತ ಅವ್ರು ಹೋಗಿದ್ರು. ಇನ್ನು ನನ್ನ ಮಕ್ಕಳಿಬ್ಬರು ನಾನು ಬಂದಿದ್ದೆ. ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನು ನಾನು ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ಕುತ್ಕೊಂಡು ಮಾತಾಡ್ತಿದ್ವಿ. ಇನ್ನು ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ ಅವರು ಕೂಡ ಯಾರೂ ಬಂದಿರಲಿಲ್ಲ. ಅವ್ರು ಬಂದ ಮೇಲೆ ಊಟಕ್ಕೆ ಹೋದ್ರೆ ಆಯಿತು ಅಂತ ಹೇಳಿ ಇಬ್ಬರು ಕುತ್ಕೊಂಡು ಮಾತಾಡ್ತಿದ್ವಿ. ಇನ್ನು ಅವ್ರು ಬಂದಾಗ ಊಟ ಮಾಡಿದ್ರೆ ಆಯಿತು ಅಂತ ಅವಳು ಹೇಳ್ತಿದ್ಲು. ಅಂದರೆ ಅವಳು ಟೈಲರಿಂಗು, ಅವಳು ತುಂಬ ಚೆನ್ನಾಗಿ ಬಟ್ಟೆ ಎಲ್ಲ ಹೊಲಿತಾಳೆ. ಅವಳು ಹಾಕಿರೋ ಬಟ್ಟೆನೂ ಕೂಡ ಅವಳೇ ಸ್ಟಿಚ್ ಮಾಡ್ಕೊಂಡಿರೋದು. ಅವಳು ಅದಕ್ಕೆ ಹೇಳ್ತಿದ್ಲು, ಆ ಬಾರಕ್ಕೂ ಒಂದ್ಸರಿ ವಿಡಿಯೋ ಮಾಡಿವಂತೆ ಅಂತ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದೆ. ಅಷ್ಟರೊಳಗೆ ನಮ್ಮ ಅಂದರೆ ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಬಂದರು. ಸೊ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಕೊಂಡು ಒಂದು ಸೆಲ್ಫಿ ತಗೊಳ್ಳೋಣ ಎಲ್ಲರೂ ಅಂತ ಹೇಳಿ ನಿಂತ್ಕೊಂಡ್ವಿ. ಸೆಲ್ಫಿ ತಗೋತಿದ್ವಿ. ಸೆಲ್ಫಿ ತಕ್ಕೊಂಡು ಆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಮ್ಮ ಅಕ್ಕನ ಮಗನೂ ಕೂಡ ಬಂದ ನಮ್ಮ ಜೊತೆ. ಬಂದ, ಅವನು ಕೂಡ ಬಂದ.
ಬಂದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕೂತಿದ್ರು. ಹಂಗಾಗಿ ಮೊಬೈಲ್ ಕಿತ್ಕೊಂಡು ಒಂದು ಬಾಲ್ನು ಕೂಡ, ಒಂದು ಬಾಲು ಮತ್ತು ಬ್ಯಾಟು ಎರಡನ್ನೂ ಕೊಟ್ಟಿದ್ದೀನಿ ಆಟ ಆಡೋಕ್ಕೆ.
ನಿನ್ನೆ ಏನಂದರೆ, ನಿನ್ನೆ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಲ್ವಾ, ಸೊ ಆ ಫಂಕ್ಷನ್ ಮುಗಿಸಾದ್ಮೇಲೆ ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಸಿಗಲಿಲ್ಲ. ಆಮೇಲೆ ಇವನು ನಮ್ಮ ಅಕ್ಕನ ಮಗ, ಇಲ್ಲ ನೀನು ಬಾರಮ್ಮ, ಇಲ್ಲ ನಾನು ಬರ್ತೀನಿ, ಇಲ್ಲ ನೀನು ಬಾ, ಇಲ್ಲ ನಾನು ಬರ್ತೀನಿ ಅಂತ ಹಠ ಮಾಡ್ಕೊಂಡು ನನ್ನನ್ನು ಕರ್ಕೊಂಡು ಹೋಗಕ್ಕೆ ಇದು ಮಾಡ್ತಿದ್ದ.
ಆದಿತ್ಯ.
ಅದಕ್ಕೆ ಬೇಡ, ನಾನು ಬರಲ್ಲ, ನೀನೇ ಬಾರ ಮಗನೇ ಅಂತ ಕರ್ಕೊಬಂದೆ. ಸೊ ಇವಾಗ ಇವ್ನು ಅವನಲ್ಲ ಅಂತ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಏನು ಖಾರ ಏನು ರುಬ್ತಾ ಇಲ್ಲ, ಹಂಗೆ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡೋ ಅಂಥದ್ದನ್ನ ರೆಡಿ ಮಾಡಿದ್ದೀನಿ. ಚಿಕನ್ ತಗೊಬರಕ್ಕೆ ಹೋಗಿದ್ದಾರೆ ಪಾಪ, ಅಪ್ರೂಪಕ್ಕೆ ಬರ್ತದೆ. ಆಮೇಲೆ ಇನ್ನೊಂದು ಏನು ಅಂದರೆ, ಅಪ್ರೂಪಕ್ಕೆ ಬರ್ತಾನೆ ಒಂದು, ಅವನು ಬಿರಿಯಾನಿ ಒಂದು ಬಿಟ್ಟರೆ ಮೊಟ್ಟೆನೂ ಸರಿಯಾಗಿ ತಿನ್ನಲ್ಲ ಅವನು. ಏನಾದರೂ ಅಪ್ರೂಪಕ್ಕೆ ಒಂದೊಂದು ಮೊಟ್ಟೆ ಕೊಟ್ಟರೆ ತಿಂತದೆ ಅಷ್ಟೇ. ಇನ್ನು ಚಿಕನ್ನು ಮಟನ್ನು ಏನೂ ತಿನ್ನಲ್ಲ. ಹಂಗಾಗಿ ಅಪ್ರೂಪಕ್ಕೆ ಬಂದೈತೆ ಅಂತ ಹೇಳ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಹೋಯ್ತಾನೋ ಸಂಜೆ ಹೋಯ್ತಾನೋ ಗೊತ್ತಿಲ್ಲ, ನೋಡೋಣ. ಸಂಜೆ ಆದರೆ ಸಂಜೆ ಕಳಿಸ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಕಳಿಸ್ತೀನಿ. ಸ್ಕೂಲ್ಗೆ ಹೋಗ್ಬೇಕಲ್ವ, ಟೈಮ್ ಆಗುತ್ತೆ. ಸೊ ಹಂಗಾಗಿ ಬಿರಿಯಾನಿ ಮಾಡ್ತೀನಿ.
ಇನ್ನು ಚಿಕನ್ ಕೂಡ ತಗೊಂಡು ಬಂದರು. ತಗೊಂಡು ಬಂದು ಬಿರಿಯಾನಿ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಏನನ್ನು ಖಾರ ರುಬ್ಕೊಂಡಿಲ್ಲ, ಹಂಗೆ ಹಾಕಿ ಎಲ್ಲ ರೆಡಿ ಮಾಡ್ತಿದ್ದೀನಿ. ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು. ಆಮೇಲೆ ಇನ್ನೊಂದು ಏನು ಅಂದರೆ, ನಮ್ಮ ಅಕ್ಕನ ಮಕ್ಕಳು ಈಗ ಕ್ಲಾಸ್ ಇರೋದ್ರಿಂದ ಅವರಿರೋದು ಹಾಸನದಲ್ಲಿ, ನಾವಿರೋದು ಎತ್ಕೋಡ್ನಳ್ಳಿಲಿ. ಸೊ ಹಂಗಾಗಿ ದೂರ ಇರೋದ್ರಿಂದ ಅವಾಗವಾಗ ಬರೋಕ್ಕಾಗಲ್ಲ, ಅವರು ಕೂಡ ಬರೋಕ್ಕಾಗಲ್ಲ. ನಮ್ಮ ಅಕ್ಕನೂ ಕೂಡ ಕೆಲಸಕ್ಕೆ ಅದು ಇದು ಅಂತ ಹೋಯ್ತಾ ಇರ್ತಾಳೆ, ಮಕ್ಕಳು ಸ್ಕೂಲ್ಗೆ ಹೋಯ್ತಾ ಇರ್ತೇವೆ, ನಾವು ಕೂಡ ಅವಾಗವಾಗ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ರಜೆ ಇದ್ದಾಗ ಕರ್ಕೊಂಡು ಬರ್ತೀನಿ, ರಜೆ ಇದ್ದಾಗ ಬರ್ತಾರೆ ಇಬ್ಬರೂ. ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಏನು ಒಂದು ಅಕ್ಕ ತಂಗೀರು ಮನೇಲಿದ್ದಾರೆ ಅಂತ ಅಂದರೆ, ಸಾಮಾನ್ಯವಾಗಿ ಅಕ್ಕ ತಂಗೀರು ಮನೇಲಿದ್ದಾರೆ ಅಂದರೆ ಅಕ್ಕನ ಮಕ್ಕಳೇ ಆ ತಂಗಿಯಂದ್ರಿಗೆ ಮೊದಲನೇ ಮಕ್ಕಳಾಗಿರ್ತಾರೆ. ಸೊ ನಿಮಗೆ ಅಕ್ಕ ತಂಗೀರು ಯಾರು ಇರ್ತಾರೆ ಮನೇಲಿ ಅವ್ರಿಗೆ ಅನುಭವ ಆಗಿರುತ್ತೆ ಅಂತ ಅನ್ಕೋತೀನಿ ನಾನು. ಸೊ ನನಗೂ ಅಷ್ಟೇ, ನಮಗೇನು ಅಂದರೆ ನಾವು ಮಕ್ಕಳಿಗೆ ಅಂದರೆ ನಾವು ಮಕ್ಳಿಗೆ ತಾಯಿ ಆಗೋದಕ್ಕಿಂತ ಮುಂಚೆನೇ ಅಕ್ಕನ ಮಕ್ಳಿಗೆ ನಾವು ತಾಯಿ ಆಗಿರ್ತೀವಿ. ಅದೊಂದು ಮೆಮೊರಿ ಇರುತ್ತಲ್ಲ, ಅದನ್ನು ನಾವು ಏನು ಅಂದರೆ ಅದನ್ನು ನಾವು ಏನಂತಾರೆ ಅದಕ್ಕೆ, ಅದನ್ನು ಹೇಳೋಕ್ಕೆ ಆಗಲ್ಲ ಅದು ಯಾವ ಥರ ಇರುತ್ತೆ ಅಂತ. ಸೊ ಇವತ್ತಿಗೂ ಕೂಡ ನನ್ನನ್ನು ರುಕ್ಕಮ್ಮ ರೂಪಮ್ಮ ಅಂತಲೇ ಕರೆಯೋದು ನಮ್ಮ ಅಕ್ಕನ ಮಕ್ಕಳು. ಅದನ್ನೇ ಹೇಳ್ತಾ ಇರ್ತಾಳೆ, ನನ್ನ ಮಕ್ಕಳಿಬ್ರು ಹಂಗೆ ಕರೀತಾರೆ, ನಿನ್ನ ಮಕ್ಕಳು ದೊಡ್ಡಮ್ಮ ದೊಡ್ಡಮ್ಮ ಅಂತ ಕರೀತಾರೆ ಅಂತ. ಏನೋ ಗೊತ್ತಿಲ್ಲ, ನಮಗೇನು ಅಂದರೆ ನಮ್ಮ ಮಕ್ಳಿಗಿಂತ ನಾವು ಮಕ್ಳಿಗೆ ಜನ್ಮ ಕೊಟ್ಟು ನಮ್ಮ ಮಕ್ಳಿಗಿಂತ ಆ ಮಕ್ಕಳೇ ನಮಗೆ ಮೊದಲನೇ ಮಕ್ಕಳಾಗಿರ್ತವೆ, ಅಕ್ಕನ ಮಕ್ಕಳೇ ಮೊದಲನೇ ಮಕ್ಕಳಾಗಿರ್ತಾರೆ. ಸೊ ಬಿರಿಯಾನಿ ಎಲ್ಲ ಆಯಿತು, ತಿಂತ ಕೂತಿದ್ದೋ ಎಲ್ಲರೂ ಕೂಡ. ಅದು ಏನೋ ಒಂಥರ ಖುಷಿ, ಏನೋ ಒಂಥರ ಸಂತೋಷ.
ಅದು ಬಂದವನಲ್ಲ ಅಂತ ಖುಷಿಗೆ. ಆಮೇಲೆ ಮನೇಲಿ ಹೀರೆ ಗಿಡ ಹಾಕಿದ್ವಲ್ವ, ಸೊ ಹೀರೆಕಾಯಿ ಕೂಡ ಬಿಟ್ಟಿದ್ವು. ನೋಡ್ದೋ ಕುಯ್ಕೆ ಬಂದದ್ದ, ನಾನೇ ಕುಯ್ಕೆ ಬಂದಿಟ್ಟಿದ್ದೆ. ಅಮ್ಮ ಹೀರೆಕಾಯಿ ಬಜ್ಜಿ ಮಾಡಮ್ಮ ಅಂದ. ಸರಿ ಆಯಿತು ಅಂತ ಹೇಳಿ ಅವನಿಗೆ ಕೇಳಿದ್ದೆಲ್ಲನೂ ಮಾಡಿದ್ದೀನಿ ಅವತ್ತು. ಸರಿ ಆಯಿತು. ಅವನಿಗೆ ಏನು ಅಂದರೆ ಮನೇಲಿ ಬರೀ ರೈಸು ಅನ್ನ ಸಾಂಬಾರು ತಿನ್ನೋಕೆ ಇಷ್ಟಪಡಲ್ಲ ಅವನು. ಏನಾದರೂ ಬೇರೆ ಬೇರೆ ಮಾಡ್ತಾ ಇರಬೇಕು, ಆ ಥರ ಇಷ್ಟಪಟ್ಟು ತಿಂತಾನೆ. ಸರಿ ಆಯಿತು ಅಂತ ಹೇಳಿ ಬಜ್ಜಿ ಕೂಡ ಮಾಡಿದೆ. ನನ್ನ ಮಗಳು ನಾನೇ ತಗೊಂಡಾಗ ಒಂದೊಂದೇ ಒಂದೊಂದೇ ಕೊಡ್ತೀನಿ ಅಂತ ಹೇಳಿ ಇಬ್ರಿಗೂ, ಆ ಇಬ್ಬರು ಅಣ್ಣಂದ್ರಿಗೂ ಅವನಿಗೆರಡು ಇವನಿಗೆರಡು ಇವನಿಗೆರಡು ಅವನಿಗೆರಡು ಅಂತ ಕೊಡ್ತಾವಳೆ. TV ಹಾಕ್ಯಂಡು ನೋಡ್ತಾ ಇದ್ದಾನೆ. ಇನ್ನು ಸಂಜೆ ಆಯಿತು. ನಮ್ಮ ಪಕ್ಕದ ಮನೆ ಅಂದರೆ ನಮ್ಮ ಊರಿಗೊಬ್ಬರು ಹಾಸನಿಂದ ಬರ್ತಾರೆ ನಮ್ಮ ರಿಲೇಟಿವ್ಸು, ಅವ್ರ ಜೊತೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಕಾರಲ್ಲಿ ಒಂದು ಸ್ವಲ್ಪ ಆಲೂಗೆಡ್ಡೆ ಇದ್ದು ಆಲೂಗೆಡ್ಡೆನ ಹಾಕ್ಬಿಟ್ಟು ಅವನು ಹೋಗ್ತಾ ಇದ್ದ ಊರಿಗೆ. ಅವನು ಕೂಡ ಊರಿಗೆ ಹೊರಟ. ನಮಗಂತೂ ಬೇಜಾರಾಯಿತು 2-3 ದಿನ ತುಂಬಾ ಬೇಜಾರಾಯಿತು. ಹಾದಿ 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 ಅಂತಲೇ ಇದು ಮಾಡ್ತಿದ್ದೋ. ಸೊ ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಅವನಿಗೂ ಸ್ಕೂಲ್ ಇರುತ್ತೆ ಅಲ್ವಾ, ಸೊ ಹಂಗಾಗಿ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.